TV Kannada.
ತುಂಬ ಕಾಲು ನೋವು, ಸುಸ್ತಾಗೋದು, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಆ ಥರ ಎಲ್ಲ ಆಗೋದು. ಇಲ್ಲಿಗೆ ಬಂದು ಹೋದ್ಮೇಲೆ ನಮಗೆ ಪರವಾಗಿಲ್ಲ, ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಮ್ಮ ಮನೇಲೂ ತುಂಬ ಜಗಳ ಅದು ಇದು ನಡೀತಾನೆ ಇದೆ. ಇಲ್ಲಿಗೆ ಬಂದು ಹೋದ್ಮೇಲೆ ನಮ್ಮ ಮನೇಲೂ ಶಾಂತಿಯಾಗಿದ್ದಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ನನ್ನ ಹೆಸರು ಸೌಮ್ಯ ಅಂತ. ನಾವು ಇರೋದು ಬೆಂಗಳೂರು ಎಚ್ ಎ ಎಲ್ಲಲ್ಲಿ. ನಾವು ನಮ್ಮ ತಮ್ಮನಿಗೆ ಮದುವೆ ಆಗಿರಲಿಲ್ಲ, ಹಂಗಾಗಿ ಬೇಡ್ಕೊಂಡಿದ್ವಿ. ಈಗ ನಮ್ಮ ತಮ್ಮನಿಗೆ ಹುಡುಗಿ ನೋಡಿದ್ದೀವಿ, ಸೆಟ್ಟಾಗಿದೆ. ಮತ್ತು ನನಗೆ ಹುಷಾರಿರ್ತಿರ್ಲಿಲ್ಲ, ತುಂಬ ಕಾಲು ನೋವು, ಸುಸ್ತಾಗೋದು, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಆ ಥರ ಎಲ್ಲ ಆಗೋದು. ಇಲ್ಲಿಗೆ ಬಂದು ಹೋದ್ಮೇಲೆ ನಮಗೆ ಪರವಾಗಿಲ್ಲ, ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಮ್ಮ ಮನೇಲೂ ತುಂಬ ಜಗಳ ಅದು ಇದು ನಡೀತಾನೆ ಇದೆ. ಇಲ್ಲಿಗೆ ಬಂದು ಹೋದ್ಮೇಲೆ ನಮ್ಮ ಮನೇಲೂ ಶಾಂತಿಯಾಗಿದ್ದಾರೆ. ನನ್ನ ಮಕ್ಕಳೂ ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಏನೂ ತೊಂದರೆ ಆಗಿಲ್ಲ, ನಮಗೆಲ್ಲ ಅನುಕೂಲ ಆಗಿದೆ. ಇಲ್ಲಿಗೆ ಬಂದೋದ್ಮೇಲೆ ನಮ್ಮ ತಾಯಿಯವರು ತುಮಕೂರಿಂದ ಬಂದಿದ್ದಾರೆ, ಎರಡು ಅಮಾವಾಸ್ಯೆಗೆ ಬಂದಿದ್ದಾರೆ. ಇವತ್ತು ಬರಬೇಕಿತ್ತು, ಕಾರಣಾಂತರದಿಂದ ಬಂದಿಲ್ಲ ಅವರು. ಅವರು ಬರ್ತೀವಿ, ನಾವು ಅಮ್ಮನಿಗೆ ಬೇಡ್ಕೊಂಡಿದ್ದೀವಿ, ನಮ್ಮ ತಮ್ಮನ ಮದುವೆ ಆದರೆ ನಾವು ಏನು ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವೋ ಅದನ್ನು ಈಡೇರಿಸ್ತೀವಿ ಅಂತ. ಈ ಹುಡುಗಿ ನೋಡಿದ್ದೀವಿ, ಸೆಟ್ಟಾಗಿದೆ ಎಲ್ಲ. ಆದಮೇಲೆ ನಾವು ಬಂದು ನಾನು ಇರೋವರೆಗೂ ಈ ಅಮ್ಮನಿಗೆ ನಡ್ಕೋಬೇಕು, ಈ ಅಮ್ಮ ನಾನು ಸಾಯೋವರೆಗೂ ಇಲ್ಲಿ ಬಂದು ಹೋಗಬೇಕು ಅನ್ನೋ ಒಂದು ಮನಸ್ಸಲ್ಲಿ ನನಗೆ ಭಾವನೆ ಬಂದುಬಿಟ್ಟಿದೆ. ಹಂಗಾಗಿ ಇದು ಬಂದಿರೋದು ಎಂಟನೇ ಸಲ ನಮ್ಮದು. ಹ್ಞೂ ಎಂಟನೇ ಸಲ, ಇದು ಎಂಟನೇ ವಾರ. ಮತ್ತೆ ಮಧ್ಯೆ ಎರಡು ವಾರ ಬರೋಕ್ಕಾಗಿರಲಿಲ್ಲ, ಹಂಗಾಗಿ ಇವತ್ತು ಬಂದಿದ್ದೀವಿ. ನಮಸ್ಕಾರ, ಧನ್ಯವಾದಗಳು. ನಾವು ನೋಡ್ತಾ ಇರ್ತೀವಿ ಯಾವಾಗಲೂ ಯೂಟ್ಯೂಬಲ್ಲಿ ನಿಮ್ಮದೆಲ್ಲ.
ನಮಸ್ಕಾರ, ನನ್ನ ಹೆಸರು ಜಯವರದರಾಜು ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ನಾವಿಲ್ಲಿ ಸುಮಾರು ಒಂದು ಐದಾರು ಸತಿ ಬರ್ತಾಯಿದ್ವಿ. ಮುಂಚೆ ನಮ್ಗೆ ಇದು ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಅಕ್ಕ ಹೊಸಕೋಟೆಯಲ್ಲೇ ಇರೋದು. ಆಮೇಲೆ ನಮಗೆ ಒಬ್ಬರು ಮುಖ್ಯವಾಗಿರೋರು ಹೇಳಿ ಹೇಳಿದ್ರು, ಇಲ್ಲಿ ಹೋಗಿ ಬನ್ನಿ ಒಳ್ಳೇದಾಗತ್ತೆ ಅಂತ. ನಾನು ಸ್ವಲ್ಪ ಸಾಲದಲ್ಲಿ ಸ್ವಲ್ಪ ತೊಂದು ಭಾಳ ತೊಂದರೆಯಲ್ಲಿದ್ದೆ. ಈಗೆಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ದ ಮೇಲೆಲ್ಲ ಒಂದೊಂದು ಸಾಲ್ವ್ ಆಗ್ತಾ ಬಂದಿದೆ. ಮತ್ತು ಮಕ್ಳಿಗೆ ಒಳ್ಳೆ ವಿದ್ಯೆ ಅನ್ನೋದು ಮೇಯ್ನ್ ನಾವು ಇಂಪಾರ್ಟೆಂಟು. ಸೊ ಸ್ವಲ್ಪ ಕೋಪ ಇತ್ತು ನಮ್ಮ ಹುಡುಗನಿಗೆಲ್ಲ. ಸ್ವಲ್ಪ ಈಗೆಲ್ಲ ಇಂಟ್ರೆಸ್ಟಾಗಿ ಓದ್ತಿದ್ದಾನೆ. ಒಳ್ಳೆ ಕಡೆ ಅಡ್ಮಿಷನು ಸಿಕ್ಸ್ತು ಸಿಕ್ತು ಈಗ. So we are happy. So every ಅಮಾವಾಸ್ಯೆ ಮಿಸ್ಸೇ ಆಗಲ್ಲ, ಇಲ್ಲಿ ಬರ್ತ್ ಬರ್ತೀವಿ. ಆಮೇಲೆ ಗುರುಗಳು ದೊಡ್ಡವರೆಲ್ಲ ನಮ್ಮ ಭಾಳ ಸ್ನೇಹಿತರು, ಒಳ್ಳೆ ರೀತಿಯಲ್ಲಿ ನಮಗೆ ಭಾವಿಸ್ತಾರೆ.
ಮತ್ತು ಊಟನೂ ಅಷ್ಟೇ, ಮಧ್ಯಾಹ್ನ ಎಷ್ಟೇ ದೂರದಿಂದ ಎಷ್ಟೇ ಜನಕ್ಕಾಗಲಿ ಅನ್ನ ಅನ್ನ ಸಂತೃಪ್ತಿ ಚೆನ್ನಾಗಿ ನಡೀತದೆ. ಬರೋರೆಲ್ಲ ಭಾಳ ಚೆನ್ನಾಗಿದ್ದಾರೆ, ಎಲ್ಲ ಪಾಸಿಟಿವ್ ವೈಬ್ಸೇ ಹೇಳಿದ್ದಾರೆ, ಎಲ್ಲರೂ ಒಳ್ಳೇದಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ, ಮುಂದೆ ಹೇಳ್ತಾರೆ ಅಂತಲೇ ಎಲ್ಲ ಸುಮ್ಮ ಬರ್ತಾ ಬರ್ತಾ ಜನ ಜಾಸ್ತಿನೇ ಆಗ್ತಾಯಿದ್ದಾರೆ, ಕಮ್ಮಿ ಅಂತೂ ಇಲ್ಲ. ಪಾಸಿಟಿವ್ ವೈಬ್ಸ್ ಎಲ್ಲರೂ ಯಾರು ಸುಮ್ಮನೆ ಇದು ಇದು ಕೋರ್ಟಲ್ಲ ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲ, ಸುಮ್ಮನೆ ಬಂದ್ಬಿಟ್ಟು ಒಬ್ರು ಸೈಲೆಂಟಾಗಿ ಕೂತ್ಕೊಂಡು ಒಬ್ಬರು ವಿಷಯ ಒಬ್ರು ಫೈಲ್ ನೋಡೋಕ್ಕಾಗಲ್ಲ ಅಂತ. ಇಲ್ಲಿ ಬರೋರೆಲ್ಲ ಅವ್ರ ಮನಸ್ಸಲ್ಲಿ ಏನು ಕೇಳ್ಕೊಳ್ತಾ ಇರ್ತಾರಲ್ಲ, ಒಬ್ರಿಗೊಬ್ರು ಫೀಲಿಂಗ್ಸ್ ಅರ್ಥ ಆಗುತ್ತೆ. ಈ ಫೀಲಿಂಗ್ಸ್ ಎಲ್ಲ ನಡೆಯೋದು ಸತ್ಯ ಅನ್ನೋದು ನಂಬಿಕೆನೇ ಅಲ್ವಾ, ದೇವರು ದೇವ್ರನ್ನೋ ನಂಬಿಕೆ. ಸೊ ಹಂಗಾಗಿ ಎಲ್ಲ ಒಂದೇ, ಎಲ್ಲರೂ ಒಂದೇ ಬೋಟಲ್ಲಿ ಮೂವ್ ಆಗ್ತಾಯಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಬರೋ ಬರ್ತಾ ಇರೋರೆಲ್ಲರೂ ಎರಡನೇ ಸಲ ಮೂರು ಸಲ ಬರೋರೆಲ್ಲ ಹೇಳೋದೇನೆಂದ್ರೆ ನಮ್ಗೆ ಒಳ್ಳೇದಾಗಿದೆ, ನಾವು ಚೆನ್ನಾಗಿದ್ದೀವಿ ಅಂತ. ಅವ್ರ ಪರ್ಸ್ನಲ್ ವಿಷಯ ಅವ್ರು ಹೇಳಬಾರ್ದು, ನಾವು ಕೇಳಬಾರ್ದು.
I'm basically from Calcutta. I live in Bangalore for twenty years. My name is Kaushik Mukhopadhyay. Um, I frequently visit this temple, and it's a very auspicious temple, and it's a very powerful temple. I find peace of my mind while coming here. Thank you.
ಓಂ ಭದ್ರಕಾಳಿಯೇ ನಮಃ. ನಾನು ರಾಮಮೂರ್ತಿ ನಗರದಿಂದ ಬರ್ತಾ ಇದ್ದೇನೆ, ಬೆಂಗಳೂರು. ನಾನು ಐದು ವಾರದ್ದು ಸೇವೆ ಮಾಡಿದ್ದೀನಿ ಅಮ್ಮಂದು. ಒಳ್ಳೇದಾಗ್ತಾ ಇದೆ, ಇನ್ನೂ ಒಳ್ಳೇದಾಗತ್ತೆ ಅಂತ ಅನ್ಕೊ ನಂಬಿಕೆಯಿಂದ ಬರ್ತಾ ಇದ್ದೀನಿ. ತಾಯಿನ ನಂಬಿ ನನ್ನ ಮಕ್ಕಳಿಗೆ, ಮಗ ಹತ್ತನೇ ಕ್ಲಾಸು ಪರೀಕ್ಷೆ ಬರೀತಾ ಇದ್ದಾನೆ, ಅವನು ಒಳ್ಳೆ ಮಾರ್ಕ್ ತಗೋತಾನೆ ಅಂತ ನಂಬಿಕೆಯಿಂದ ದೇವಿಗೆ ಬಂದು ದೀಪ ಹಚ್ಚ, ಅಮಾವಾಸ್ಯೆ ಇದೆ ಅಂತೇಳಿ ದೀಪ ಹಚ್ಚಕ್ಕೆ ಬಂದಿದ್ದೀನಿ.
ನಾವು ಬಾಗಲಕೋಟೆಯಿಂದ ಬಂದಿದ್ದು. ನಮ್ಮ ಸಿಸ್ಟರ್ ಇಲ್ಲೇ ಇದ್ದರು ಕೋಲಾರದಲ್ಲಿ, ಅವರಿಂದ ಗೊತ್ತಾಯಿತು ಅಮ್ಮನ ಮಹಿಮೆ ಭಾಳ ಇದೆ, ನಿಜವಾಗಲೂ ಒಂದು ಇದಿದೆ, ಶಕ್ತಿ ಇದೆ. ಇಲ್ಲ ಭಾಳ ಖುಷಿ ಅನ್ನಿಸ್ತು. ಹೀಗಾಗಿ ನಾವು ಬಾಗಲಕೋಟೆ ಡಿಸ್ಟಿಕ್ದಿಂದ ಬಂದಿದ್ದು ಮೊದಲನೇ ವಾರ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಕೋಲಾರ್ಲಿಂತ್ರ ಬಂದಿದ್ದು. ಅಮ್ಮ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದೆ. ನನಗೆ ಎರಡು ವಾರದಲ್ಲಿ ಮ ಏನು ಇದಾಗಲ್ಲ. ಆಮೇಲೆ ಬರ್ಬರ್ತಾ ಅಮ್ಮಂದು ಏನು ಶಕ್ತಿ ಅನ್ನೋದು ಮ ಎರಡನೇ ವಾರದಲ್ಲಿ ನಮ್ಗೆ ಗೊತ್ತಾಯಿತು. ಅಮ್ಮನ ನಂಬಿ ಬಂದವ್ರನ್ನ ಯಾವತ್ತೂ ಅಮ್ಮ ಕೈ ಬಿಡೋದಿಲ್ಲ. ಅಮ್ಮನ ಶಕ್ತಿ ತುಂಬ ಮ ಶಕ್ತಿ ಇದೆ ಶಕ್ತಿ ಇದೆ. ಆದರೆ ನಂಬಿಕೊಂಡು ಯಾರು ಬರ್ತಾರೋ ಅಮ್ಮ ಯಾವತ್ತೂ ಅವ್ರನ್ನ ಕೈ ಬಿಡೋದಿಲ್ಲ. ಅಮ್ಮ ಯಾವ ಅಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಭಾವಿಸ್ತೀನಿ.
ನಾವು ಕೋಲಾರದಿಂದ ಬರ್ತಿದ್ದೀವಿ, ರಾಜೇಶ್ವರಿ ಅಂತೇಳಿ. ನಾವಿದು ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಿದ್ದೀವಿ. ನಮಗೆ ತುಂಬ ಒಳ್ಳೆಯದಾಗ್ತಿದೆ, ಅಂದ್ಕೊಂಡಿದ್ದು ನೆರವೇರ್ತಿದೆ. ಆ ತಾಯಿ ಕೃಪೆ ಎಲ್ರಿಗೂ ಇರಲಿ ಅಂತೇಳಿ ಆಶಿಸ್ತೀವಿ.
ಜಮಖಂಡಿಯಿಂದ ಬಂದಿದ್ದೀನಿ. ದೇವಿ ಪವಾಡ ಇದೆ, ಅದಕ್ಕೆ ದೆ ಚಲೋ ಆಗತ್ತೆ ಬಂದೇನೆ. ಯೂಟ್ಯೂಬ್ದಿಂದ ನೋಡಿ ಬಂದಿದ್ದೇನೆ. ಏ ಭಾರಿ ಅನಿಸ್ತು ರೀ, ಭಾರಿ ಪವಾಡ ಐತೆ, ಭಾರಿ ಐತೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.